July 10 ಗುರು ಹುಣ್ಣಿಮೆ. ಇವುಗಳನ್ನು ತಕ್ಷಣ ತಿಳಿದುಕೊಳ್ಳಿ, ಎಲ್ಲಾ ಕಷ್ಟಗಳು ಶೀಘ್ರದಲ್ಲೇ ಮುಗಿಯುತ್ತವೆ. ಆಷಾಢ ಮಾಸದ ಹುಣ್ಣಿಮೆ ಗುರುವಾರ. GuruPurnima ಬಹಳ ಶುಭ ಎಂದು ಹೇಳಲಾಗುತ್ತದೆ. ಆದರೆ ಈ ಗುರು ಪೂರ್ಣಿಮೆಯ ದಿನದಂದು ಒಂದು ವಿಶೇಷತೆಯಿದೆ. ಹುಣ್ಣಿಮೆಯು ಲಕ್ಷ್ಮೀ ದೇವಿಗೆ ಶುಭ ದಿನ. ನೀವು ಗುರುವಿನ ರೂಪವಾದ ಸಾಯಿಬಾಬಾ ಅವರನ್ನು ಲಕ್ಷ್ಮೀ ದೇವಿಯ ಜೊತೆಗೆ ಪೂಜಿಸಿದರೆ ಮತ್ತು ಕೆಲವು ಆಚರಣೆಗಳನ್ನು ಅನುಸರಿಸಿದರೆ ಈ ವರ್ಷವಿಡೀ ನಿಮಗೆ ಆಶೀರ್ವಾದ ದೊರೆಯುತ್ತದೆ. ಕುಟುಂಬ ಸಂಪತ್ತು ಗಳಿಸಲಿದೆ. ಈ ವಿಡಿಯೋ ಗುರು ಪೂರ್ಣಿಮೆಗೂ ಮುನ್ನ ನೀವು ಈ ವಿಡಿಯೋ ನೋಡಿದರೆ ನೀವು ತುಂಬಾ ಅದೃಷ್ಟವಂತರು ಎಂದು ಹೇಳಬಹುದು. ಮೊದಲು ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಜೈ ಶ್ರೀರಾಮ್ ಎಂದು ಕಾಮೆಂಟ್ ಮಾಡಿ. ಗುರು ಪೌರ್ಣಮಿ ಹಿಂದೂಗಳು ಆಚರಿಸುವ ಅತ್ಯಂತ ಪವಿತ್ರ ಹಬ್ಬಗಳಲ್ಲಿ ಒಂದಾಗಿದೆ. ಗುರು ಪೌರ್ಣಮಿಯ ಇಂತಹ ಶಕ್ತಿಶಾಲಿ ದಿನದಂದು ಎಲ್ಲರೂ ಗುರುವಿನ ರೂಪವಾದ ಸಾಯಿಬಾಬಾ ಅವರನ್ನು ಪೂಜಿಸಬೇಕು. ಈ ಹುಣ್ಣಿಮೆಯ ದಿನದಂದು ನೀವು ಗುರುಗಳನ್ನು ಪೂಜಿಸಿದರೆ ನಿಮ್ಮ ಕುಟುಂಬಕ್ಕೆ ರಾತ್ರೋರಾತ್ರಿ ಶುಭವಾಗುವುದು. ಒಬ್ಬ ವ್ಯಕ್ತಿಯು ಪರಮ ರಾಜಯೋಗವನ್ನು ಪಡೆಯುತ್ತಾನೆ. ಹಾಗಾಗಿ ಈ ಗುರು ಪೂರ್ಣಿಮೆಯ ಹುಣ್ಣಿಮೆಯಂದು ಮನೆಯಲ್ಲಿ ಸಾಯಿಬಾಬಾ ಅವರನ್ನು ಪೂಜಿಸಿದ ನಂತರ ಹಾಲಿನಿಂದ ಮಾಡಿದ ಸಿಹಿ ತಿಂಡಿಗಳನ್ನು ಅವರಿಗೆ ಅರ್ಪಿಸಲಾಗುತ್ತದೆ. ಈ ಗುರು ಪೌರ್ಣಮಿಯಂದು ಪ್ರತಿಯೊಬ್ಬರೂ ಯಾವುದಾದರೂ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗಿ ಪೂಜೆಯಲ್ಲಿ ತೆಂಗಿನಕಾಯಿ ಅರ್ಪಿಸಬೇಕು. ಎಲ್ಲಾ ಪಾಪಗಳು ನಿವಾರಣೆಯಾಗುತ್ತವೆ ಮತ್ತು ನಿಮ್ಮ ಕುಟುಂಬವು 8 ವಿಧದ ಸಂಪತ್ತಿನಿಂದ ಆಶೀರ್ವದಿಸಲ್ಪಡುತ್ತದೆ. ತೆಂಗಿನಕಾಯಿಯೊಂದಿಗೆ 9 ಧಾನ್ಯಗಳು ಮತ್ತು 1 ಕರ್ಪೂರವನ್ನು ಸೇರಿಸಿ ನಮಸ್ಕರಿಸಿ ಓಂ ಕರ್ಮಧ್ವಂಸಿನೇ ನಮಃ ಎಂಬ ಮಂತ್ರವನ್ನು 11 ಬಾರಿ ಜಪಿಸಿ ಎಲ್ಲಾ ಭಯಾನಕ ಜಾತಕ ದೋಷಗಳನ್ನು ಸಾಯಿಬಾಬಾರವರ ಅನುಗ್ರಹದಿಂದ ತಕ್ಷಣವೇ ಮಾಯವಾಗುತ್ತದೆ. ಈಗ ಈ ಹುಣ್ಣಿಮೆಯ ದಿನದಂದು ಎಲ್ಲರೂ ಗುರುಗಳ ಆಶೀರ್ವಾದವನ್ನು ಪಡೆಯಬೇಕು. ಆದ್ದರಿಂದ ಈ ಗುರು ಪೂರ್ಣಿಮೆಯ ದಿನದಂದು ಯಾವುದೇ ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನದಲ್ಲಿರುವ ಪೂಜಾರಿಗಳ ಪಾದಗಳನ್ನು ಪೂಜಿಸಿ. ಹುಣ್ಣಿಮೆಯ ದಿನದಂದು ನೀವು ವಿದ್ವಾಂಸರ ಆಶೀರ್ವಾದ ಪಡೆದರೆ ನಿಮ್ಮ ಜಾತಕದಲ್ಲಿ ಗುರುವಿನ ಶಕ್ತಿ ಹೆಚ್ಚಾಗುತ್ತದೆ, ಅಪಾರ ಸಂಪತ್ತು ತರುತ್ತದೆ ಮತ್ತು ನಿಮ್ಮ ಜೀವನದಲ್ಲಿ ಯಾವುದೇ ಕಷ್ಟಗಳು ಇರುವುದಿಲ್ಲ. ಈ ಗುರು ಪೂರ್ಣಿಮೆಯನ್ನು ವ್ಯಾಸ ಪೂರ್ಣಿಮೆ ಎಂದು ಕರೆಯಲಾಗುತ್ತದೆ. ಈ ಹುಣ್ಣಿಮೆಯಂದು ಇದನ್ನು ಈ ದಿನ ವ್ಯಾಸ ಋಷಿ ಜನಿಸಿದರು. ಆದರೆ ನಮ್ಮ ಪುರಾಣಗಳ ಪ್ರಕಾರ ಈ ಗುರು ಪೂರ್ಣಿಮೆಯ ದಿನದಂದು ಯಾರು ದೇವರುಗಳನ್ನು ಪೂಜಿಸುತ್ತಾರೋ ಅಂತಹ ವ್ಯಾಸ ಮಹರ್ಷಿಗಳು ಅವರ ಎಲ್ಲ ಆಸೆಗಳನ್ನು ತಕ್ಷಣವೇ ಈಡೇರಿಸುತ್ತಾರೆ. ವರವನ್ನು ನೀಡಿದಂತೆಯೇ ಹಿಂದೆ ಅನೇಕ ಭಕ್ತರು ವ್ಯಾಸ ಮಹರ್ಷಿಗಳನ್ನು ಪೂಜಿಸುತ್ತಿದ್ದರು. ವ್ಯಾಸ ಮಹರ್ಷಿಗಳು ದಯಪಾಲಿಸಿದಂತೆ ಹಿಂದೆ ಅನೇಕ ಭಕ್ತರು ವ್ಯಾಸ ಮಹರ್ಷಿಗಳನ್ನು ಪೂಜಿಸಿ ಅನೇಕ ವರಗಳನ್ನು ಪಡೆದರು. ಆದರೆ ವ್ಯಾಸ ಮಹರ್ಷಿಗಳನ್ನು ಪೂಜಿಸಲು ಸಾಧ್ಯವಾಗದವರು ಗುರುಗಳ ರೂಪವಾದ ದಕ್ಷಿಣಾಮೂರ್ತಿಯನ್ನು ಪೂಜಿಸಿ ದತ್ತಾತ್ರೇಯರನ್ನು ಪೂಜಿಸಿದರು. ಆದರೆ ಸಾಯಿಬಾಬಾ ಅವರನ್ನು ಪೂಜಿಸಲು ಸಾಧ್ಯವಾಗಲಿಲ್ಲ. ಪೂಜೆ ಮಾಡಿದ ನಂತರವೂ ಎಲ್ಲಾ ಕಷ್ಟಗಳು ತಕ್ಷಣವೇ ನಿವಾರಣೆಯಾಗುತ್ತವೆ. ಕೇಳಿಕೊಂಡ ಎಲ್ಲಾ ವರಗಳನ್ನು ನೀಡುವುದಾಗಿ ಋಷಿ ಸ್ವತಃ ವಿವರಿಸಿದರು. ನಮ್ಮ ಜಾತಕದಲ್ಲಿ ಗುರುಬಲ ಕಡಿಮೆ ಹಾಗಿದ್ದಲ್ಲಿ ಜೀವನದಲ್ಲಿ ಅನೇಕ ಸಮಸ್ಯೆಗಳು ಉದ್ಭವಿಸುತ್ತವೆ. ಪ್ರತಿಯೊಂದು ಕೆಲಸದಲ್ಲೂ ಅಡೆತಡೆಗಳು ಎದುರಾಗುತ್ತವೆ. ಆರ್ಥಿಕ ಸಮಸ್ಯೆಗಳು ಉದ್ಭವಿಸುತ್ತವೆ. ಆರೋಗ್ಯ ಸಮಸ್ಯೆಗಳು ನಿಮ್ಮನ್ನು ಕಾಡುತ್ತಲೇ ಇರುತ್ತವೆ. ಅಂತಹವರು ಗುರು ಪೂರ್ಣಿಮೆಯ ದಿನದಂದು ಮನೆಯಲ್ಲಿ ದೀಪಾರಾಧನೆ ಮಾಡಿ ಒಂದು ಶಕ್ತಿಶಾಲಿ ಮಂತ್ರವನ್ನು ಪಠಿಸಬೇಕು.
ಆ ಮಂತ್ರವೇ ಓಂ ವೇದವ್ಯಾಸಾಯ. ಈ ಮಂತ್ರವನ್ನು ನೀವು 21 ಬಾರಿ ಜಪಿಸಿದರೆ ಜಾತಕದ ಎಲ್ಲಾ ದೋಷಗಳು ತಕ್ಷಣವೇ ನಿವಾರಣೆಯಾಗುತ್ತವೆ. ಮದುವೆ ಸಮಸ್ಯೆಗಳು, ಉದ್ಯೋಗ ಸಮಸ್ಯೆಗಳು, ಈ ಗುರು ಪೌರ್ಣಮಿಯಲ್ಲಿ ಕೆಲಸದಲ್ಲಿ ಬಡ್ತಿ ಪಡೆಯಲು ಬಯಸುತ್ತಿದ್ದರೆ ಹುಣ್ಣಿಮೆಯ ದಿನ ಬೆಳಿಗ್ಗೆ ಸ್ನಾನ ಮಾಡಿ ನೆನೆಸಿದ ಕಡಲೆಕಾಯಿಯಿಂದ ಹಾರ ಮಾಡಿ ದತ್ತಾತ್ರೇಯ ದೇವಸ್ಥಾನಕ್ಕೆ ಹೋಗಿ ದತ್ತಾತ್ರೇಯನಿಗೆ ಹಾರ ಅರ್ಪಿಸಿದರೆ ಅವಿವಾಹಿತರಿಗೆ ಬೇಗ ಮದುವೆಯಾಗುತ್ತದೆ. ನಿರುದ್ಯೋಗಿಗಳಿಗೆ ಕೆಲಸ ಸಿಗುತ್ತದೆ ಮತ್ತು ಉದ್ಯೋಗಿಗಳಿಗೆ ಬಡ್ತಿ ಸಿಗುತ್ತದೆ. ನಿಮ್ಮ ಮಕ್ಕಳು ತಮ್ಮ ಅಧ್ಯಯನದಲ್ಲಿ ಉತ್ತಮ ಸಾಧನೆ ಮಾಡಬೇಕೆಂದು ನೀವು ಬಯಸಿದರೆ ಗುರು ಪೂರ್ಣಿಮೆಯ ದಿನದಂದು ದಕ್ಷಿಣಾಮೂರ್ತಿ ಸ್ತೋತ್ರವನ್ನು ಪಠಿಸಿ. ನಿಮ್ಮ ಮಕ್ಕಳು ಉತ್ತಮ ಶಿಕ್ಷಣವನ್ನು ಪಡೆಯುತ್ತಾರೆ. ಅವರು ಜೀವನದಲ್ಲಿ ಉನ್ನತ ಸ್ಥಾನಕ್ಕೆ ಏರುತ್ತಾರೆ. ಕುಟುಂಬದಲ್ಲಿ ಯಾವುದೇ ಜಗಳಗಳು ಇರುವುದಿಲ್ಲ. ಗಂಡ ಹೆಂಡತಿಯರ ನಡುವೆ ಜಗಳ ಇರುವವರು ಗುರು ಪೂರ್ಣಿಮೆಯ ದಿನದಂದು ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಎಂಬ ಮಂತ್ರವನ್ನು 21 ಬಾರಿ ಪಠಿಸಿ. ಗಂಡ ಹೆಂಡತಿಯರ ನಡುವಿನ ಜಗಳಗಳು ಕಡಿಮೆಯಾಗುತ್ತವೆ ಮತ್ತು ಅವರ ನಡುವಿನ ಪ್ರೀತಿ ಹೆಚ್ಚಾಗುತ್ತದೆ. ದತ್ತಾತ್ರೇಯನ ರೂಪವು ಅತ್ತಿ ಮರ ವೃಕ್ಷವಾಗಿದೆ. ಆದ್ದರಿಂದ ಈ ಗುರು ಪೂರ್ಣಿಮೆಯ ದಿನದಂದು ಅತ್ತಿ ಮರದ ಕೆಳಗೆ ಒಂದು ಸಣ್ಣ ಮಡಕೆಯನ್ನು ಇರಿಸಿ ಮಡಕೆಯ ಮೇಲೆ ತುಪ್ಪದ ದೀಪವನ್ನು ಬೆಳಗಿಸಲಾಗುತ್ತದೆ. ನೀವು ಅದನ್ನು ಬೆಳಗಿಸಿ ಅತ್ತಿ ಮರಕ್ಕೆ ಪ್ರದಕ್ಷಿಣೆ ಹಾಕಿದರೆ ನಿಮಗೆ ವಿಶೇಷ ಶುಭ ಪ್ರಯೋಜನಗಳು ಸಿಗುತ್ತವೆ. ಎಲ್ಲಾ ಕೌಟುಂಬಿಕ ಸಮಸ್ಯೆಗಳು ತಕ್ಷಣವೇ ಪರಿಹಾರವಾಗುತ್ತವೆ. ಈ ಗುರು ಪೂರ್ಣಿಮೆಯ ದಿನದಂದು ಪರಮಾತ್ಮನು ಯೋಗ ನಿದ್ರೆಗೆ ಹೋಗುತ್ತಾನೆ. ಮೊದಲ Ekadashi ಯಂದು ವಿಷ್ಣು ಯೋಗ ನಿದ್ರೆಗೆ ಹೋಗುತ್ತಾನೆ. ಅದೇ ರೀತಿ ಈ ಗುರು ಪೂರ್ಣಿಮೆಯ ದಿನದಂದು ಪರಮಾತ್ಮನು ತನ್ನ ಭಕ್ತರ ಎಲ್ಲಾ ಪಾಪಗಳನ್ನು ತನ್ನ ಕೂದಲಿನಲ್ಲಿ ಬಂಧಿಸಿ ಯೋಗ ನಿದ್ರೆಗೆ ಜಾರುತ್ತಾನೆ ಎಂದು ಹೇಳಲಾಗುತ್ತದೆ. ಆದ್ದರಿಂದ ಈ ಹುಣ್ಣಿಮೆಯ ದಿನದಂದು ನಾವು ಶಿವನ ದೇವಾಲಯಕ್ಕೆ ಹೋಗಿ ಶಿವನ ದರ್ಶನ ಪಡೆದರೆ ನಾವು ತಿಳಿಯದೆ ಮಾಡಿದ ಎಲ್ಲಾ ಪಾಪಗಳು ತಕ್ಷಣವೇ ನಿವಾರಣೆಯಾಗುತ್ತವೆ. ಈ ಹುಣ್ಣಿಮೆಯ ದಿನದಂದು ತುಳಸಿಯ ಕಟ್ಟೆಯ ಬಳಿ ದೀಪ ಹಚ್ಚುವುದು ವಿಶೇಷವಾಗಿ ಮುಖ್ಯವಾಗಿದೆ. ದೀಪ ಹಚ್ಚಿ ಅಶ್ವತ್ಥ ವೃಕ್ಷಕ್ಕೆ ಪ್ರದಕ್ಷಿಣೆ ಹಾಕಿದರೆ ಲಕ್ಷ್ಮೀ ಮತ್ತು ನಾರಾಯಣ ದೇವಿಯರ ಪೂರ್ಣ ಆಶೀರ್ವಾದ ಸಿಗುತ್ತದೆ. ಅದೇ ರೀತಿ ಈ ಗುರು ಪೂರ್ಣಿಮೆಯ ದಿನದಂದು ರಾತ್ರಿ ಚಂದ್ರನನ್ನು ನೋಡಿ ಚಂದ್ರನನ್ನು ಪೂಜಿಸಿ ನಿಮ್ಮ ಮನಸ್ಸಿನಲ್ಲಿ ಏನು ಬೇಕಾದರೂ ಬೇಡಿ, ನಿಮ್ಮ ಎಲ್ಲಾ ಆಸೆಗಳು ತಕ್ಷಣವೇ ಈಡೇರುತ್ತವೆ. ಸಾಲದ ಸಮಸ್ಯೆಯಿಂದ ಬಳಲುತ್ತಿರುವವರು ಈ ಹುಣ್ಣಿಮೆಯಂದು ಹನುಮಂತನ ಪ್ರತಿಮೆಯ ಮುಂದೆ ತುಪ್ಪದ ದೀಪ ಹಚ್ಚಬೇಕು. ಎಲ್ಲಾ ಸಾಲದ ಸಮಸ್ಯೆಗಳು ತಕ್ಷಣವೇ ಪರಿಹಾರವಾಗುತ್ತವೆ. ಭೀಕರ ಮಾನವ ದೃಷ್ಟಿ ದೋಷಗಳಿಂದ ಬಳಲುತ್ತಿರುವವರು ಈ ಗುರು ಪೂರ್ಣಿಮೆಯಂದು ತಮ್ಮ ಎಡಗಾಲಿಗೆ ಕಪ್ಪು ದಾರವನ್ನು ಕಟ್ಟಿಕೊಳ್ಳಬೇಕು. ಎಲ್ಲಾ ಮಾನವ ದೋಷಗಳು ತೆಗೆದುಹಾಕಲ್ಪಡುತ್ತವೆ. ಅಲ್ಲದೆ ಈ ಗುರು ಪೂರ್ಣಿಮೆಯ ದಿನದಂದು 5 ಏಲಕ್ಕಿಗಳನ್ನು ತೆಗೆದುಕೊಂಡು ಲಕ್ಷ್ಮೀದೇವಿಗೆ ಪ್ರಾರ್ಥನೆ ಸಲ್ಲಿಸಿ ಮತ್ತು ಈ ಏಲಕ್ಕಿಗಳನ್ನು ನಿಮ್ಮ ಬಿರುವಿನಲ್ಲಿ ಇರಿಸಿ. ನಿಮ್ಮ ಕುಟುಂಬದಲ್ಲಿನ ಎಲ್ಲಾ ಹಣದ ಸಮಸ್ಯೆಗಳು ತಕ್ಷಣವೇ ಪರಿಹಾರವಾಗುತ್ತವೆ ಮತ್ತು ನೀವು ಅಸಾಧಾರಣ ಆರ್ಥಿಕ ಲಾಭಗಳನ್ನು ಪಡೆಯುತ್ತೀರಿ. ಅದೇ ರೀತಿ ಈ ಹುಣ್ಣಿಮೆಯ ದಿನದಂದು ಸಂಜೆ ಸೂರ್ಯ ಮುಳುಗಿದ ನಂತರ ನಿಮ್ಮ ಮನೆ ಬಾಗಿಲಿನ ಮುಂದೆ 2 ದೀಪಗಳನ್ನು ಬೆಳಗಿಸಿ.
ಈ ದೀಪಗಳ ಬೆಳಕಿನಿಂದ ಲಕ್ಷ್ಮೀ ದೇವಿಯು ತಕ್ಷಣ ನಿಮ್ಮ ಮನೆಗೆ ಪ್ರವೇಶಿಸುತ್ತಾಳೆ. ಈ ಹುಣ್ಣಿಮೆಯ ದಿನದಂದು ಉಪವಾಸ ಮಾಡುವುದು ತುಂಬಾ ಒಳ್ಳೆಯದು. ಅದು ತಪ್ಪಾಗಿಯೂ ಸಹ ಮಾಂಸಾಹಾರ ಸೇವಿಸಬೇಡಿ. ಈ ಗುರು ಪೂರ್ಣಿಮೆಯ ದಿನದಂದು ಕೂದಲು ಕತ್ತರಿಸುವುದು ಮತ್ತು ಉಗುರು ಕತ್ತರಿಸುವುದು ನಿಷಿದ್ಧ. ಆರೋಗ್ಯ ಸಮಸ್ಯೆಗಳಿಂದ ಬಳಲುತ್ತಿರುವವರು ಈ ಗುರು ಪೂರ್ಣಿಮೆಯ ದಿನದಂದು ಲವಂಗದಿಂದ ಸ್ನಾನ ಮಾಡಬೇಕು. ಎಲ್ಲ ದೀರ್ಘಕಾಲದ ಆರೋಗ್ಯ ಸಮಸ್ಯೆಗಳು ದೂರವಾಗುತ್ತವೆ ಮತ್ತು ಉತ್ತಮ ಆರೋಗ್ಯವನ್ನು ಪಡೆಯುತ್ತವೆ. ಅಲ್ಲದೆ ಈ ದಿನದಂದು ನಡೆಸುವ ಆಚರಣೆಗಳು ದಾನ ಮಾಡಿದವರಿಗೆ 2 ಬಾರಿ ಪ್ರತಿಫಲ ಸಿಗುತ್ತದೆ. ವಿಶೇಷವಾಗಿ ನೀವು ಯಾರಿಗಾದರೂ ಅಕ್ಕಿ ದಾನ ಮಾಡಿದರೆ ಅದು ನಿಮ್ಮ ಇಡೀ ಕುಟುಂಬಕ್ಕೆ ತುಂಬಾ ಒಳ್ಳೆಯದು. ವಿಡಿಯೋ ಪೂರ್ತಿ ನೋಡಿದ್ರೆ ನಿಮಗೆ ಇಷ್ಟವಾದ ಗುರುಗಳ ಹೆಸರನ್ನು ಕಾಮೆಂಟ್ ಮಾಡಿ. ಮಾಹಿತಿ ಇಷ್ಟಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.